ಹರಿ ಓಂ. ಇವತ್ತು ನಾನು ಹಿದಕವರೆ ಮಸಾಲಾ ಉಪಿಟ್ಟು ಮಾಡೋದು ಹೇಗಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಾನುಗಳು ನೋಡಿರಿ. ಹುರಿದಿರೋ ರವೆ, ಈರುಳ್ಳಿ, ಆಲೂಗಡ್ಡೆ, ಹಸಿ ತೆಂಗಿನಕಾಯಿ, ಅವರೆಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಸಕ್ಕರೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಉಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ಶೇಂಗಾ, ಧನಿಯಾ ಜೀರಾ ಪೌಡ್ರು, ಸಾಸಿವೆ, ಜೀರಿಗೆ. ನಾನು ಕಾಯಕ್ಕೆ ಬಿಸಿನೀರಿಗೆ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ರುಚಿಯಾಗುತ್ತೆ. ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಶೇಂಗಾ, ಹಸಿಮೆಣಸಿನ್ಕಾಯಿ, ಬೀನ್ಸ್ ತೋರ್ಸೋದು ಮರ್ತಿದ್ದೆ, ಬೀನ್ಸ್ ಹಾಕ್ತಾಯಿದ್ದೀನಿ. ಈಗ ನೋಡ್ರಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ.
ಈ ಥರ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೀನ್ಸ್ ಎಲ್ಲ ಈ ಥರ ಕ್ರಿಸ್ಪ್ ಆಗಬೇಕು ಎಣ್ಣೆ ಒಳಗೆ, ಅಂದರೆ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ನೋಡ್ರಿ, ಈ ಥರ ಆಗಬೇಕು. ಈಗ ನೋಡ್ರಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಕರಿಬೇವು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಅದು ಎಣ್ಣೆ ಬಿಟ್ಕೋಬೇಕದು, ತರಕಾರಿಯಲ್ಲಿರೋ ಎಣ್ಣೆ ಬಿಟ್ಕೊಂಡ್ಮೇಲೆ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ ತಿಳ್ಕೊಬೇಕು. ಈಗ ಅವರೆಕಾಳು ಹಾಕೋತಾ ಇದ್ದೀನಿ. ಹಿದ್ಕಿದ ಅವರೆಕಾಳು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಟೇಸ್ಟ್ ಚೆನ್ನಾಗಾಗುತ್ತೆ ಇದು. ಈ ಥರ ಮಾಡಿದ್ರೆ ಮನೆ ಜನ ಎಲ್ಲ ತಿಂತಾರೆ. ನೋಡಿ, ಈ ಥರ ಆಗಬೇಕಾ. ಇವಾಗ ನಾನು ತೆಂಗಿನಕಾಯಿ ಹಾಕ್ಕೊತೀನಿ. ಇದೆಲ್ಲ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಈ ಥರ ನೋಡ್ರಿ, ಈ ಥರ ಆಗಬೇಕು. ಈ ಥರ ಎಷ್ಟು ಚೆನ್ನಾಗಾಗಿದೆ ನೋಡ್ರಿ.
ಈಗ ನೋಡಿರಿ, ನಾನು ಕಾದಿರೋ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದೇನು ಬಿಸಿನೀರು ಹಾಕಿರೋದ್ರಿಂದ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಧನಿಯಾ ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಹುರಿದಿ ಪುಡಿ ಮಾಡಿರೋದು ಧನಿಯಾ ಜೀರಿಗೆ. ಬೇಕಿದ್ರೆ ನೀವು ಒಂಚೂರು ಅಚ್ಚ ಖಾರದ ಪುಡಿನೂ ಹಾಕೋಬೋದು, ಕಲರ್ ಬರುತ್ತೆ. ನಾನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ಇದೇ ಚೆನ್ನಾಗಾಗುತ್ತೆ. ಈ ಥರ ಸ್ವಲ್ಪ ರೆಡ್ ಕಲರ್ ಆಗುತ್ತೆ ಅಷ್ಟೇ. ಈಗ ನೋಡಿ, ರವೆ ಹಾಕೊಳ್ಳೋಣ. ಈಗ ನೋಡಿ, ರವೆ ಹಾಕ್ತಾಯಿದ್ದೀನಿ. ಅದೆಲ್ಲಿ ಕುದೀತಾ ಇರುತ್ತಲ್ಲ ಅಲ್ಲಲ್ಲಿ ಹಾಕ್ರಿ, ಅಂದರೆ ಗಂಟಾಗಲ್ಲ. ಇದೇನು ಸ್ವಲ್ಪನೂ ಗಂಟಾಗೋದಿಲ್ಲ. ಈ ಥರ ಹಾಕ್ರಿ, ಗಂಟಾಗೋದಿಲ್ಲ ಉಪ್ಪಿಟ್ಟು. ಈ ಥರ ಹಾಕ್ಬೇಕು ನೋಡ್ರಿ ರವೆನ, ಅಂದರೆ ಎಲ್ಲೂ ಗಂಟಾಗೋದಿಲ್ಲ. ಎಲ್ಲಿ ಕುದೀತಿರುತ್ತೆ ನೋಡ್ರಿ ಅಲ್ಲಿ ಹಾಕ್ರಿ ರವೆನ.
ಈ ಅದಕ್ಕೆ ಪ್ಲೇಟ್ ಮುಚ್ಚಬೇಕು. ಈಗ ನೋಡಿ, ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ಅದೆಲ್ಲ ರವೆ ಅರಳುತ್ತೆ. ಈಗ ನೋಡಿ, ಸ್ಟವ್ ಆಫ್ ಮಾಡೋಣ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಆ ಥರ ಅರಳಬೇಕು ರವೆ, ಅಂದರೆ ಚೆನ್ನಾಗಿರುತ್ತೆ. ನೋಡಿ, ಹಿದಕವರೆ ಮಸಾಲ ಉಪ್ಪಿಟ್ಟು ರೆಡಿಯಾಗಿದೆ. ಇಷ್ಟ ಆದರೆ ನಿಮಗೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ ಫಾಲೋ ಮಾಡಿರಿ.